Brought you by Vigar, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ.
ಅಫಿಷಿಯಲಿ ಇನ್ನೊಂದು ಅರ್ಧ ಗಂಟೆಯಲ್ಲಿ ಆಗುತ್ತೆ.
ಈ ಪ್ರಜಾ ಪ್ರಜ್ವಲ್ ರೇವಣ್ಣ ಅವ್ರನ್ನ ಈಗ ಹುಡುಕಾಟ ಅಥವಾ ಏನಾದರೂ ಕರೆತರುವಂಥದ್ದು ಹೇಳಿಕೆಗೆ ಸಂಬಂಧಪಟ್ಟಂತೆ,
ಅದು ಒಂದು ಸಾರಿ ಎಸ್ ಐ ಟಿ ನಾವು ಇದನ್ನು ವಹಿಸ್ಕೊಟ್ಟ ಮೇಲೆ ಎಸ್ ಐ ಟಿ ಅವ್ರು ಏನು ತೀರ್ಮಾನ ಮಾಡ್ತಾರೆ ಅದು ಅವರಿಗೆ ಬಿಟ್ಟಿದ್ದು, ನಾವು ಅದಕ್ಕೆ ಇಂಟರ್ಫಿಯರ್ ಆಗಕ್ಕೆ ಹೋಗೋದಿಲ್ಲ.
ಯಾಕೆಂದ್ರೆ ಈಗ ವಿದೇಶಕ್ಕೆ ಹೋಗಿರೋದ್ರಿಂದ ಸಹಜವಾಗಿ ಒಂದಷ್ಟು ಅನುಮಾನಗಳು, ಯಾಕೆಂತಂದ್ರೆ
ಅದೆಲ್ಲ ಅದೆಲ್ಲ ಅದೆಲ್ಲವನ್ನು ಕೂಡ ಎಸ್ ಐ ಟಿ ಅವರೇ ಮಾಡಬೇಕಲ್ವ. ಅವರನ್ನು ಒಂದು ವೇಳೆ ಅವ್ರು ಹೋಗಿದ್ದಾರೆ ಅಂತ ಗ್ಯಾರಂಟಿ ಆದರೆ ಅವ್ರನ್ನ ವಾಪಸ್ ಕರ್ಕೊಂಡು ಬರೋದಕ್ಕೆ ತನಿಖೆ ಯಾವ ರೀತಿ ಮಾಡಬೇಕು ಅದೆಲ್ಲ ಅವ್ರು ಮಾಡ್ಕೊಳ್ತಾರೆ. ನಾವೇನು ಅವರಿಗೆ ಹೀಗೆ ಮಾಡಿ ಹಾಗೆ ಮಾಡಿ ಅಂತ ಹೇಳೋದಿಲ್ಲ. ಒಂದು ಸಾರಿ ಎಸ್ ಐ ಟಿ ಒಬ್ಬ ಹಿರಿಯ ಪೊಲೀಸ್ ಅಧಿಕಾರಿ ನೇತೃತ್ವದಲ್ಲಿ ಮಾಡ್ತೇವೆ. ಈಗ ಇನ್ನೊಂದು ಬಹುಶಃ ಇನ್ನೊಂದು ಗಂಟೆಯಲ್ಲಿ ಆರ್ಡರ್ ಇಶ್ಯೂ ಮಾಡ್ತೇವೆ.
ಬೇರೆ ಯಾರು ಸಂತ್ರಸ್ತ ಮಹಿಳೆಯರು ಯಾರು ತಮ್ಮನ್ನ ಸಂಪರ್ಕಿಸುವಂಥದ್ದು, ತಮ್ಮ ಜೊತೆ ನೋವನ್ನು ಹೇಳ್ಕೊಳ್ಳುವಂಥದ್ದು ಏನಾದರೂ?
ಇಲ್ಲ, ನಮಗೆ ನನಗೆ ಯಾರು ಸ ನಾವೆಲ್ಲ ಚುನಾವಣೆಯಲ್ಲಿ ಬ್ಯುಸಿ ಇದ್ವಲ್ಲ, ನಮಗೆ ಯಾರು ಸಂಪರ್ಕ ಮಾಡಿಲ್ಲ. ಮುಖ್ಯಮಂತ್ರಿಗಳಿಗೆ ಆಯೋಗದವರು ಪತ್ರ ಬರೆದಿದ್ದಾರೆ ಅಧ್ಯಕ್ಷರು, ಆಮೇಲೆ ಡಿ ಜಿ ಅವರಿಗೆ ಪತ್ರ ಬರೆದಿದ್ದಾರೆ ಅವರು. ಸೊ ಹಾಗಾಗಿ ಈಗ ಅದರ ಆಧಾರದ ಮೇಲೆ ನಾವು ಎಸ್ ಐ ಟಿಯನ್ನು ಮಾಡ್ತೀವಿ.
ತುಂಬ ಸೀರಿಯಸ್ ಆಗಿ ತಗೊಂಡಿದೆ ಹಾಗಾದ್ರೆ ಸರ್ ಸರ್ಕಾರ ಈ ವಿಚಾರ.
ಹೌದು, ಸರ್ಕಾರ ಇದನ್ನು ಭಾಳ ಗಂಭೀರವಾಗಿ ತೆಗೆದುಕೊಂಡಿದೆ. ಅದಕ್ಕೆ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಮಾಡ್ತಾ ಇರ್ತಕ್ಕಂಥದ್ದು. ಇಲ್ಲಾಂದರೆ ಸಿ I D ಒಳಗಡೆ ಎಸ್ ಐ ಟಿ ಮಾಡುವಂಥದ್ದು ಅದು ಪ್ರಾರಂಭ ಇದು ಅನೌನ್ಸ್ ಮಾಡ್ತೀವಿ.
ಯಾರ ಅಂಡರಲ್ಲಿ
ಹಿರಿಯ ಪೊಲೀಸ್ ಅಧಿಕಾರಿಗಳ ಜೊತೆ ಅವರ ನೇತೃತ್ವದಲ್ಲಿ ಮಾಡ್ತೇವೆ. ಅದು ಯಾರು ಅನ್ನೋದನ್ನು ಇನ್ನೊಂದು ಅರ್ಧ ಗಂಟೆ ಒಂದು ಗಂಟೆ ಒಳಗಾಗಿ, ಭಾನುವಾರ ಬೇರೆ ಎಲ್ಲ
ಹೌದು.
ಅಫಿಷಿಯಲಿ ಇನ್ನೊಂದು ಅರ್ಧ ಗಂಟೆ ಎಲ್ಲ ಆಗುತ್ತೆ.
ಈ ಪ್ರಜಾ ಪ್ರಜ್ವಲ್ ರೇವಣ್ಣ ಅವ್ರನ್ನ ಈಗ ಹುಡುಕಾಟ ಅಥವಾ ಏನಾದರೂ ಕರೆತರುವಂಥದ್ದು ಹೇಳಿಕೆಗೆ ಸಂಬಂಧಪಟ್ಟಂತೆ,
ಅದು ಒಂದು ಸಾರಿ ಎಸ್ ಐ ಟಿ ನಾವು ಇದನ್ನು ವಹಿಸ್ಕೊಟ್ಟ ಮೇಲೆ ಎಸ್ ಐ ಟಿ ಅವ್ರು ಏನು ತೀರ್ಮಾನ ಮಾಡ್ತಾರೆ ಅದು ಅವರಿಗೆ ಬಿಟ್ಟಿದ್ದು, ನಾವು ಅದಕ್ಕೆ ಇಂಟರ್ಫಿಯರ್ ಆಗಕ್ಕೆ ಹೋಗೋದಿಲ್ಲ.
ಯಾಕೆಂದ್ರೆ ಈಗ ವಿದೇಶಕ್ಕೆ ಹೋಗಿರೋದ್ರಿಂದ ಸಹಜವಾಗಿ ಒಂದಷ್ಟು ಅನುಮಾನಗಳು, ಯಾಕೆಂತಂದ್ರೆ
ಅದೆಲ್ಲ ಅದೆಲ್ಲ ಅದೆಲ್ಲವನ್ನು ಕೂಡ ಎಸ್ ಐ ಟಿ ಅವರೇ ಮಾಡಬೇಕಲ್ವ. ಅವರನ್ನು ಒಂದು ವೇಳೆ ಅವ್ರು ಹೋಗಿದ್ದಾರೆ ಅಂತ ಗ್ಯಾರಂಟಿ ಆದರೆ ಅವ್ರನ್ನ ವಾಪಸ್ ಕರ್ಕೊಂಡು ಬರೋದಕ್ಕೆ ತನಿಖೆ ಯಾವ ರೀತಿ ಮಾಡಬೇಕು ಅದೆಲ್ಲ ಅವ್ರು ಮಾಡ್ಕೊಳ್ತಾರೆ. ನಾವೇನು ಅವರಿಗೆ ಹೀಗೆ ಮಾಡಿ ಹಾಗೆ ಮಾಡಿ ಅಂತ ಹೇಳೋದಿಲ್ಲ. ಒಂದು ಸಾರಿ ಎಸ್ ಐ ಟಿ ಒಬ್ಬ ಹಿರಿಯ ಪೊಲೀಸ್ ಅಧಿಕಾರಿ ನೇತೃತ್ವದಲ್ಲಿ ಮಾಡ್ತೇವೆ. ಈಗ ಇನ್ನೊಂದು ಬಹುಶಃ ಇನ್ನೊಂದು ಗಂಟೆಯಲ್ಲಿ ಆರ್ಡರ್ ಇಶ್ಯೂ ಮಾಡ್ತೇವೆ.
ಬೇರೆ ಯಾರು ಸಂತ್ರಸ್ತ ಮಹಿಳೆಯರು ಯಾರು ತಮ್ಮನ್ನ ಸಂಪರ್ಕಿಸುವಂಥದ್ದು, ತಮ್ಮ ಜೊತೆ ನೋವನ್ನು ಹೇಳ್ಕೊಳ್ಳುವಂಥದ್ದು ಏನಾದರೂ?
ಇಲ್ಲ, ನಮಗೆ ನನಗೆ ಯಾರು ಸ ನಾವೆಲ್ಲ ಚುನಾವಣೆಯಲ್ಲಿ ಬ್ಯುಸಿ ಇದ್ವಲ್ಲ, ನಮಗೆ ಯಾರು ಸಂಪರ್ಕ ಮಾಡಿಲ್ಲ. ಮುಖ್ಯಮಂತ್ರಿಗಳಿಗೆ ಆಯೋಗದವರು ಪತ್ರ ಬರೆದಿದ್ದಾರೆ ಅಧ್ಯಕ್ಷರು, ಆಮೇಲೆ ಡಿ ಜಿ ಅವರಿಗೆ ಪತ್ರ ಬರೆದಿದ್ದಾರೆ ಅವರು. ಸೊ ಹಾಗಾಗಿ ಈಗ ಅದರ ಆಧಾರದ ಮೇಲೆ ನಾವು ಎಸ್ ಐ ಟಿಯನ್ನು ಮಾಡ್ತೀವಿ.
ತುಂಬ ಸೀರಿಯಸ್ ಆಗಿ ತಗೊಂಡಿದೆ ಹಾಗಾದ್ರೆ ಸರ್ ಸರ್ಕಾರ ಈ ವಿಚಾರ.
ಹೌದು, ಸರ್ಕಾರ ಇದನ್ನು ಭಾಳ ಗಂಭೀರವಾಗಿ ತೆಗೆದುಕೊಂಡಿದೆ. ಅದಕ್ಕೆ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಮಾಡ್ತಾ ಇರ್ತಕ್ಕಂಥದ್ದು. ಇಲ್ಲಾಂದರೆ ಸಿ I D ಒಳಗಡೆ ಎಸ್ ಐ ಟಿ ಮಾಡುವಂಥದ್ದು ಅದು ಪ್ರಾರಂಭ ಇದು ಅನೌನ್ಸ್ ಮಾಡ್ತೀವಿ.
ಯಾರ ಅಂಡರಲ್ಲಿ?
ಹಿರಿಯ ಪೊಲೀಸ್ ಅಧಿಕಾರಿಗಳ ಜೊತೆ ಅವರ ನೇತೃತ್ವದಲ್ಲಿ ಮಾಡ್ತೇವೆ. ಅದು ಯಾರು ಅನ್ನೋದನ್ನು ಇನ್ನೊಂದು ಅರ್ಧ ಗಂಟೆ, ಒಂದು ಗಂಟೆ ಒಳಗಾಗಿ. ಭಾನುವಾರ ಬೇರೆ ಎಲ್ಲ.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ.